ಹಾಯ್ ಗಾಯ್ಸ್, ನೀವು ನೋಡ್ತಿರೋದು Shreya vlogs. ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೈಪ್ ಅಂತ ಆಪ್ಷನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಸೊ ಬನ್ನಿ, ಇವಾಗ ನಾನು ರಾತ್ರಿನೇ ಕಾಬೂಲ್ ಕಡಲೆಕಾಳನ್ನ ನೆನೆಸಿಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ವಿಡಿಯೋನ ನಾನು ಶಾರ್ಟ್ಸ್ ಮಾಡೋಣ ಅಂತ ಈ ವರ್ಟಿಕಲ್ ಫಾರ್ಮ್ಯಾಟಲ್ಲಿ ರೆಕಾರ್ಡ್ ಮಾಡಿಬಿಟ್ಟೆ. ಬಟ್ ಏನೋ ಅಂದ್ಕೋಬೇಡಿ, ಪ್ಲೀಸ್ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇಲ್ಲಿ ನಾನು ಕಾಬೂಲ್ ಕಡಲೆಕಾಳನ್ನ ನೆನೆಸ್ತಾ ಇದ್ದೀನಿ. ಒಂದು 2-3 ಸತಿ ತೊಳೆದ್ಬಿಟ್ಟು ಇದನ್ನು ಚೆನ್ನಾಗಿ ನೆನೆಸ್ಬಿಟ್ಟಿಟ್ರೆ ನಾಳೆಗೆ ಆಗುತ್ತೆ. ಇದರಲ್ಲಿ ಏನು ಮಾಡ್ತೀನಿ ಅಂತ ನಾನು ವಿಡಿಯೋದಲ್ಲಿ ಮುಂದೆ ತೋರಿಸಿದ್ದೀನಿ, ಮಿಸ್ ಮಾಡದೆ ಕಂಟಿನ್ಯೂ ಮಾಡಿ, ವಿಡಿಯೋನ ನೋಡ್ಕೊಂಡು ಹೋಗಿ. ಗೈಸ್, ಈ ಕಾಬೂಲ್ ಕಡಲೆಕಾಳಿಂದ ಏನೇನು ಹೆಲ್ತ್ ಬೆನಿಫಿಟ್ ಇದೆ ಅಂತ ಅಂದ್ಬಿಟ್ಟು ಯಾರ್ಯಾರಿಗೆಲ್ಲ ಗೊತ್ತು ಒಂದ್ಸಲಿ ಕಮೆಂಟ್ ಬಾಕ್ಸಲ್ಲಿ ಹೇಳಿ ನೋಡೋಣ. ಸೊ ಗೊತ್ತಿಲ್ಲದಿರೋರ್ಗೂ ಅರ್ಥ ಆಗುತ್ತೆ, ತಿಳ್ಕೊತಾರೆ. ಸೊ ಅವ್ರು ಕೂಡ ಯೂಸ್ ಮಾಡ್ತಾರೆ ಕಾಬೂಲ್ ಕಡಲೆಕಾಳನ್ನ ನೆಕ್ಸ್ಟ್ ಟೈಮಿಂದ. ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಟೈಮಿಂದ ನಾನೇನು ಏನೇನು ಬೆನಿಫಿಟ್ ಇದೆ ಇದರಿಂದ ಅಂತ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಬೇಕಾದ್ರೆ, ಅದರಿಂದ ಕೂಡ ನೀವು ತಿಳ್ಕೊಬೋದು. ಬಟ್ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನನಗೆ ಗೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಇವಾಗೆಲ್ಲ ಮ್ಯಾಕ್ಸಿಮಮ್ ಐಟಮ್ಸ್ನ ಅಂಗಡಿಗೆ ಹೋಗಿ ತರೋದ್ಕಿಂತ ಆನ್ಲೈನಲ್ಲಿ ಜಾಸ್ತಿ ಆರ್ಡರ್ ಮಾಡೋದಾಗುತ್ತೆ ಗೈಸ್. ಯಾಕಂದರೆ ಆಚೆ ಹೋಗಿ ತಗೊಂಡು ಬರೋದಕ್ಕೆಲ್ಲ ಟೈಮ್ ಹಿಡಿಯುತ್ತಲ್ಲ ತುಂಬ. ಸೊ ಮನೇಲಿದ್ದಾಗ ಓಕೆ ಈ ಥರದ್ದು ಮಾಡೋಣ ಅಡುಗೆ, ನಾಳೆಗೆ ಏನೇನು ಸಾಮಾನಿದೆ ಏನೇನು ಸಾಮಾನು ಇಲ್ಲ ಅಂತ ನೋಡ್ಕೊಬಿಟ್ರೆ, ಆನ್ಲೈನ್ ಆರ್ಡರ್ ಮಾಡಿಬಿಟ್ರೆ ಸೊ ತರಿಸ್ಕೊಬಿಡ್ಬೋದು ಬೇಗ. ಸೊ ಬೇಗ ಬೇಗ ರೆಡಿ ಆಗುತ್ತೆ. ಅಕಸ್ಮಾತ್ ಟೈಮ್ ಇತ್ತು ಅಂದರೆ ಆಚೆ ಹೋಗಿ ತರೋದು ಕೂಡ ಬೆಟರ್ ಇದೆ, ಬೆಟರ್ ಆಪ್ಷನ್, because ನಮಗೆ ಬೇಕಾಗಿದ್ದನ್ನ ಸೆಲೆಕ್ಟ್ ಮಾಡ್ಕೊಂಡು ತರ್ಬೋದಲ್ವಾ. ಇನ್ನೂ ಒಂದು 2-3 ಕ್ಲಿಪ್ಸು ವರ್ಟಿಕಲ್ ಇದೆ ನೆಕ್ಸ್ಟು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ಸತಿ. ನೆಕ್ಸ್ಟ್ ಟೈಮಿಂದ ಫುಲ್ ಹಾರಿಸಾಂಟಲ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಈ ಕಾಬೂಲ್ ಕಡಲೆಕಾಳನ್ನ ಸ್ವಲ್ಪ ಹಾಕೊಡ್ತಿದ್ದೀನಿ, ಯಾಕೆ ಗೊತ್ತಾ, ಇದು ನೆಂದ ಮೇಲೆ ತುಂಬ ದಪ್ಪ ಆಗಿಬಿಡುತ್ತಲ್ಲ, ತುಂಬ ಜಾಸ್ತಿ ಆಗಿಬಿಡುತ್ತೆ ಕ್ವಾಂಟಿಟಿ. ಸೊ ಇದನ್ನು ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಗ ಇದನ್ನು ನೆನೆಸ್ಬಿಟ್ಟಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಇದು ಚೆನ್ನಾಗಿ ನೆಂದಿರುತ್ತೆ, ಒಂಥರ ಬೆಣ್ಣೆ ಥರ ಬರುತ್ತೆ ಗೈಸ್. ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಔಟ್ಸೈಡ್ ಹೋಗೋದಿತ್ತು. ನಂದು ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡಲೇಬೇಕಾಗುತ್ತೆ, ಇಲ್ಲಾಂದರೆ ಮುಖ ಒಂಥರ ಎಳ್ದಂಗೆ ಫೀಲ್ ಆಗ್ತಿರುತ್ತೆ. ಡ್ರೈ ಸ್ಕಿನ್ ಇರೋರಿಗೆ ಅರ್ಥ ಆಗುತ್ತಿದ್ದು, ಆಯಿಲಿ ಸ್ಕಿನ್ ಇರೋರಿಗೆ ಲಕ್ಕಿ ನೀವು, ಬಟ್ ನಿಮ್ಮದೇ ಆದ ಪ್ರಾಬ್ಲಮ್ಸ್ ಇರುತ್ತೆ, ಆಯಿಲಿ ಆಯಿಲಿ ಆಗ್ತಿರುತ್ತೆ ಅಂತ ಅಲ್ವಾ. But okay, that's fine. So ನಮ್ಮದು ಡ್ರೈ ಸ್ಕಿನ್ ಇರೋದ್ರಿಂದ ಚೆನ್ನಾಗಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಬಿಟ್ಟು ಸನ್ಸ್ಕ್ರೀನ್ ಕೂಡ ಅಪ್ಲೈ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಟ್ಯಾನ್ ಏನಾದರೂ ಆಗಿಬಿಟ್ರೆ ಮತ್ತೆ ಅದೊಂದು ಪ್ರಾಬ್ಲಮ್ ಆಗುತ್ತೆ ಸ್ಕಿನ್ ಮೇಲೆ. ಸೊ ನೀಟಾಗಿ ಸನ್ಸ್ಕ್ರೀನ್ ಹಾಕ್ಕೊಬಿಟ್ರೆ ಅದೆಲ್ಲ ಪ್ರಾಬ್ಲಮ್ಸ್ ಇರೋದಿಲ್ಲ. ಬಟ್ ಹಾಗೆಯೇ ಸನ್ಲೈಟ್ ಕೂಡ ನಮ್ಮ ಬಾಡಿಗೆ ಇಂಪಾರ್ಟೆಂಟ್ ಇದೆ. ಬಟ್ ಏನು ಮಾಡೋಣ, ನಾವು ಸೂರ್ಯಕಾಂತಿ ಹೂವು ಅಲ್ವಲ್ಲ.
So we have to take care of our skin also. But sometimes ಎಳೆ ಬಿಸಿಲಿಗೆ ನಾವು ಏನೋ ಸ್ವಲ್ಪ ಹೊತ್ತು ನಿಲ್ಲೋದ್ರಿಂದ ಹೆಲ್ತಿಗೆ ಒಳ್ಳೇದಿದೆ, ಅದನ್ನು ಬೇಕಾದರೆ ಮಾಡ್ಬೋದು. ಸೊ ನಾನಿಲ್ಲಿ ರೆಡಿ ಆಗ್ತಾಯಿದ್ದೀನಿ. ಐಬ್ರೋಸ್ ಮಾಡಿಕೊಂಡೆ, ಕಾಜಲ್ ಹಾಕ್ಕೊಂಡೆ, ಲಿಪ್ ಬಾಮ್ ಹಾಕ್ಕೋತಿದ್ದೀನಿ. ಆ ಲಿಪ್ ಬಾಮ್ ಕೂಡ ಏನು ಗೊತ್ತಾ, ಲಿಪ್ಸ್ಟಿಕ್ ಹಾಕೋಬೇಕಾದ್ರೆ ನನಗೆ ಹಾಗೆ ಲಿಪ್ಸ್ಟಿಕ್ ಹಾಕ್ಬಿಟ್ರೆ ಲಿಪ್ಸ್ ಇರಿಟೇಷನ್ ಥರ ಫೀಲ್ ಆಗುತ್ತೆ. ಅದಕ್ಕೆ ನಾನು ಲಿಪ್ ಬಾಮ್ನ ಹಾಕ್ಬಿಟ್ಟು ಅದ್ರ ಮೇಲೆ ಲಿಪ್ಸ್ಟಿಕ್ನ ಅಪ್ಲೈ ಮಾಡೋದು ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ರೆಡಿ ಆದಮೇಲೆ ಒಂದು ಪರ್ಫ್ಯೂಮ್ ಹಾಕ್ಕೊಳ್ಳಿಲ್ಲ ಆದರೆ ಹೇಗೆ, ಒಂಥರ ಫ್ರೆಶ್ಶಾಗಿ ಫೀಲ್ ಆಗಬೇಕು, ಘಮ ಘಮ ಅಂತಿರಬೇಕಲ್ಲ, ಹಾಗೆ ಸ್ಮೆಲ್ ನೋಡಿದ್ರೆ ವಾವ್ ಅಂತ ಫೀಲ್ ಆಗಬೇಕು. ಸೊ ಅದಕ್ಕೆ ಸ್ವಲ್ಪ ಪರ್ಫ್ಯೂಮ್ ಹಾಕೋತಾ ಇದ್ದೀನಿ. ಹಾಗಂತ ಸ್ನಾನ ಮಾಡ್ದಲೆ ಪರ್ಫ್ಯೂಮ್ ಹಾಕೋತಿದ್ದಾರೆ ಅಂತ ಅಲ್ಲ, ಆಯಿತಾ, ಸ್ನಾನ ಮಾಡಿ ಪರ್ಫ್ಯೂಮ್ ಹಾಕೋತಿರೋದು. ಸೊ ಇವಾಗ ಅಂಡರ್ ಐಗೆ ಸ್ವಲ್ಪ ನಾನು ಪೌಡರಲ್ಲಿ ಟಚಪ್ ಮಾಡ್ಕೋತೀನಿ. ಯಾಕಂದರೆ ಕಾಜಲ್ ಹಾಕಿದ್ಮೇಲೆ ಸ್ವಲ್ಪ ಟಚಪ್ ಮಾಡಿಕೊಂಡ್ರೆ ಫ್ರೆಶ್ ಲುಕ್ ಬರುತ್ತೆ, ಫುಲ್ ಕವರೇಜ್ ಥರ ಫೀಲ್ ಆಗುತ್ತೆ. ನಾನು ಫೌಂಡೇಶನ್ ಮತ್ತು ಪ್ರೈಮರ್ ಅದೆಲ್ಲ ಯೂಸ್ ಮಾಡೋದಿಲ್ಲ ಗೈಸ್. ಅಂದರೆ ಅದನ್ನು ಅಪ್ಲೈ ಮಾಡೋದು ಓಕೆ, ಬಟ್ ಅದನ್ನು ರಿಮೂವ್ ಮಾಡೋದಕ್ಕೆ ನಾನು ತುಂಬ ಲೇಜಿ. ಮೇಕಪ್ ಎಲ್ಲ ಅಷ್ಟು ಟೈಮ್ ಕೊಟ್ಟು ರಿಮೂವ್ ಮಾಡೋಕ್ಕೆಲ್ಲ ನನ್ನಿಂದ ಆಗಲ್ಲಪ್ಪ. ಸೊ ಅದೆಲ್ಲ ನಾನು ಯೂಸು ಮಾಡಲ್ಲ. ಬಟ್ ಅದೆಲ್ಲ ಅಪ್ಲೈ ಮಾಡಿದ್ರೂ ಒಂಥರ ಏನು ನ್ಯಾಚುರಲ್ ಲುಕ್ ಬರೋದಿಲ್ಲ. ಸ್ವಲ್ಪ ಅದು ಇದು ಪಿಂಪಲ್ ಕಲೆ ಅದು ಇದು ಇದ್ದರೂ ಪರವಾಗಿಲ್ಲ, ಬಟ್ ನ್ಯಾಚುರಲ್ ಆಗಿರೋದು ಬೆಟರು. ಸೊ ನಾನು ಇವಾಗ ಔಟ್ಸೈಡ್ ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಇದ್ದೀನಿ. ರೋಡಲ್ಲಿ ಯಾರೂ ಇರಲಿಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡಿಬಿಡೋಣ ಬರ್ತಿರೋದು ಅಂತ ಮಾಡ್ಕೊಬಿಟ್ಟೆ ಗೈಸ್. ಸೊ ಇವಾಗ ಮನೆಗೆ ಬರೋಷ್ಟರಲ್ಲಿ ನಮ್ಮ ಮನೇಲಿ ಅದೇ ಕಾಬೂಲ್ ಕಡಲೆಕಾಳನ್ನ ಹಾಕಿಬಿಟ್ಟು ಮೊಟ್ಟೆ ಹಾಕ್ಬಿಟ್ಟು ಒಳ್ಳೆ ಪಲ್ಯ ರೆಡಿ ಮಾಡಿದರು. ಬಂದಿದ ತಕ್ಷಣ ಮನೆಗೆ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬಂದುಬಿಡ್ತು. ಬಟ್ ನನಗೆ ಮರ್ತೇ ಹೋಗಿತ್ತು ಕಾಬೂಲ್ ಕಡಲೆಕಾಳು ನೆನೆಸಿದ್ದು, ಏನೋ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡೆ. ಅಲ್ಲಿ ನೋಡಿದ್ರೆ ಕಾಬೂಲ್ ಕಡಲೆಕಾಳನ್ನ ಹಾಕಿ ಪಲ್ಯ ಮಾಡಿದ್ದಾರೆ. ತುಂಬ ರುಚಿಯಾಗಿತ್ತು ಇದಂತೂ. ಅದು ಹೆಂಗಿದೆ ಅಂದರೆ ಬಾಯಿಗೆ ಹಾಕಿದ ತಕ್ಷಣ ಅಷ್ಟು ಸಾಫ್ಟು ಬಟರ್ ಥರ ಬೆಣ್ಣೆ ಥರ ಆಗಿಬಿಡ್ತು ಗೈಸ್. ಕಾಬೂಲ್ ಕಡಲೆಕಾಳು ನಿಜವಾಗ್ಲೂ ಹೆಲ್ತಿಗೂ ಒಳ್ಳೆಯದು ತುಂಬ. ಸೊ ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ಏನು ಬಾಡಿಗೆ ಎಲ್ಲ ಪ್ರೋಟೀನ್ ಬೇಕಾಗಿರೋದೆಲ್ಲ ಸಿಗುತ್ತೆ. ಸೊ ನೀವೊಂದು ಸತಿ ಟ್ರೈ ಮಾಡಿ ನೋಡಿ ಈ ಥರ. ಬಟ್ ಇದ್ರದ್ದೇನು ರೆಸಿಪಿ ಬೇಕಿತ್ತು ನಿಮಗೆ ಅಂತ ಹೇಳಿ ಸಿಂಪಲ್ಲಾಗಿ ಮಾಡ್ಬೋದು ಈ ಪಲ್ಯನ. ಸೊ ಊಟ ಮಾಡಿದೆ, ಹಸುವಾಗಿತ್ತು. ಹಸುವಾಗಿದ್ದಾಗ ಬಿಸಿ ಬಿಸಿ ಸಾರಿಗೆ ಈ ಥರ ತುಪ್ಪ ಹಾಕ್ಕೊಂಡು ನಂಚ್ಕೊಳ್ಳೋಕೆ ಏನಾದರೂ ಇದ್ದರೆ ತಿಂತಾಯಿದ್ರೆ ಎಷ್ಟು ಸಮಾಧಾನ ಆಗುತ್ತೆ ಅಲ್ವಾ. ಬಟ್ ಹಸ್ವಾಗಿದ್ದಾಗ ತಿನ್ನೋದಕ್ಕೆ ಆಗಲ್ಲ ಅಲ್ವಾ, ಅಬ್ಸರ್ವ್ ಮಾಡಿದ್ದೀರಾ? ಜಾಸ್ತಿ ಹಸ್ವಾಗಿತ್ತು ಅಂದ್ಕೊಳ್ಳಿ ಊಟನೇ ಸೇರ್ದಂಗೆ ಆಗಿರುತ್ತೆ, ಒಂಥರ ನಿಧಾನಕ್ಕೆ ತಿಂತಿರ್ತೀವಿ, ಸಾಕಾಯಿತು ಅನಿಸುತ್ತೆ ಸ್ವಲ್ಪ ತಿಂದಿದ ತಕ್ಷಣ. ಬಟ್ ರುಚಿ ರುಚಿಯಾಗಿ ಇರೋದ್ರಿಂದ ನಾನಂತೂ ಬೇಗ ಬೇಗ ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟೆ.
ವಾಯ್ಸ್ ಓವರ್ ಕೊಡ್ದಲೇ ಡೈರೆಕ್ಟಾಗಿ ಮಾತಾಡಿಕೊಂಡು ವ್ಲಾಗ್ ಮಾಡೋಣ ಅನ್ಕೋತೀನಿ. ಬಟ್ ಇಲ್ಲಿ ಏನಾಗಿದೆ, ಮನೆ ಕನ್ಸ್ಟ್ರಕ್ಷನ್ಸ್ ನಡೀತಿದೆ, ಅದ್ರದ್ದು ತುಂಬ ಸೌಂಡ್ ಬರುತ್ತೆ. ಒಂದೆರಡು ಸೆಂಟೆನ್ಸ್ ಮಾತಾಡ್ತೀನಿ, ತಕ್ಷಣ ಅದು ಸೌಂಡ್ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ವಾಯ್ಸ್ ಓವರ್ಸ್ ಮಾಡೋಣ ಸ್ವಲ್ಪ ದಿನ ಅಂತ ಮಾಡ್ತಾಯಿದ್ದೀನಿ. ರಾತ್ರಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಹೆಸರು ಕಾಳು, ಕಡಲೆ ಬೀಜ ಮತ್ತು ಮೆಂತ್ಯನ ವಾಶ್ ಮಾಡಿಬಿಟ್ಟು ಇದನ್ನು ನೆನೆಸ್ತಾ ಇದ್ದೀನಿ. ಇದನ್ನು ಏನಕ್ಕೆ ನೆನೆಸ್ತಿದ್ದೀನಿ, ಏನು ಮಾಡ್ತೀನಿ ಇದರಲ್ಲಿ ಅಂತ ನೋಡಬೇಕಂದ್ರೆ ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನನ್ನ ಚಾನಲಲ್ಲಿ ನೋಡಿ ಏನು ಮಾಡಿದ್ದೀನಿ ಇದರಲ್ಲಿ ಅಂತ. ಗೈಸ್, ನೀವು ಚೆನ್ನಾಗಿ ಊಟ ಮಾಡಿಬಿಟ್ಟು ಮಲ್ಕೊಳ್ಳಿ, ಒಳ್ಳೆ ನಿದ್ದೆ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಕನ್ನಡ ವ್ಲಾಗರ್ಸ್ಗೆ ಸಪೋರ್ಟ್ ಮಾಡಿ. ಸೊ ಅಷ್ಟೇ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.